ನಾಟಕ ಕಾಮರಾಜನ ಕಾರಿರಳು ಅಥವಾ ನಿಜಗಲ್ಲು ದುರ್ಗದ ಅವಸಾನ. ಈ ನಾಟಕದಲ್ಲಿ ಈಗಾಗಲೇ ಮೂರನೇ ಭಾಗ, ನಾಲ್ಕನೇ ಭಾಗಕ್ಕೆ ಬಂದಿದ್ದೀವಿ ನಾವು. ಕಾಮರಾಜನ ಐತಿಹಾಸಿಕ ನಾಟಕ ತುಂಬ ಚೆಂದ ಇದೆ. ಅದನ್ನು ಆಸ್ವಾದಿಸುವಂಥ ವ್ಯಕ್ತಿ ಬೇಕಷ್ಟೆ, ತಿಳ್ಕೊಳ್ಳೋಂಥ ವ್ಯಕ್ತಿ ಬೇಕು. ಐತಿಹಾಸಿಕ ನಾಟಕದ ಬಗ್ಗೆ ಯಾರಿಗಾದರೂ ಆಸಕ್ತಿ ಇದ್ದರೆ ಈ ನಾಟಕವನ್ನು ಎಂಜಾಯ್ ಮಾಡಬೇಕು ಕೇಳಿಕೊಂಡು. ನಾಟಕದ ಆಸಕ್ತಿ ಇರೋರು ಭಾಳ ಕಡಿಮೆ, ಆದರೆ ನಾವು ಅದನ್ನು ಆಸ್ವಾದಿಸ್ಬೇಕು ಸ್ವಲ್ಪ. ದರ್ಬಾರ್ ಸೀನು ಮೈ ತೊಳೆದುಕೊಳ್ಳುತ್ತಿರ್ತದೆ, ಅದನ್ನು ಹತ್ತುವುದಾದರೂ ಹೇಗೆ? ಇತರ ಪಾಳೆಗಾರರ ಕೈಲಾಗದ ಕೆಲಸವು ಚಿತ್ರದುರ್ಗದವರಿಂದ ಆಗುವುದೆಂಬ ನಂಬಿಕೆಯು ತಮಗಿರುವುದು ಬಹಳ ಆಶ್ಚರ್ಯ. ಈ ವಿಷಯದಲ್ಲಿ ನಾವು ತುಂಬ ಯೋಚಿಸಬೇಕಾಗಿದೆ ನವಾಬ್ಜಿ. ಕೇಳ್ರಿ ನಿಮ್ಮ ಬೆಂಬಲಿಗರನ್ನು, ನಾಯಕರನ್ನು, ಅವರು ಗೆದ್ದು ಕೊಡಲಿ ಅಂತಂತೇಳಿ ದೊಡ್ಡ ಮದಕರಿ ಹೇಳ್ತಾನೆ ಇದಕ್ಕೆ. ನವಾಬ್ ಮಹಾಶಯ, ಮೊದಲಿಂದಲೂ ತಮ್ಮ ಪ್ರೇಮ ಸಂಪಾದನೆ ಮಾಡಿ ತಮಗೆ ಹಿತಚಿಂತಕರೆನಿಸಿದ, ತಮಗೆ ಬಲಭುಜಗಳಂತಿರುವ ರಾಯದುರ್ಗದ ನಾಯಕರ ರೌದ್ರಮಯ ದರ್ಪವು, ಹರಪನಹಳ್ಳಿ ಸೋಮಶೇಖರ ನಾಯಕರ ಶೌರ್ಯ ತೇಜೋರಾಶಿಯು ತಮ್ಮ ಎಡಬಲಗಳಲ್ಲಿ ಸದಾ ಇರುವಾಗ ತಾವು ಯೋಚಿಸುವುದೇಕೆ? ಅಲ್ಲದೆ ತಾವು ಸ್ವತಃ ಶೂರರು, ರಾಜಕಾರಣಪಟುಗಳೂ ಆಗಿದ್ದೀರಿ. ಈಗೆದ್ದು ತಮ್ಮ ಮನೋಪಟದ ಮೇಲೆ ಯೋಚನೆ ಕುರೂಪಿ ಚಿತ್ರಗಳು ಕಾಣುತ್ತಿರುವುದು ಸೋಜಿಗವೆನಿಸುತ್ತದೆ. ಹೀಗಾಗಿ ಇವರಿಗೆ ವಹಿಸಿದ ಕೆಲಸದಲ್ಲಿ ನೀವು ಭಾಗಿಯಾಗುವುದು ಯುಕ್ತವೇ ಎಂದು ನಮಗನಿಸುವುದು ಅಂತಂತೇಳಿ ಪರಶುರಾಮಪ್ಪ ನಾಯ್ಕ ಹೇಳ್ತಾನೆ. ಹೈದರಾಲಿ ಹೇಳ್ತಾರೆ ಅವಾಗ, ಇವನು ಇನ್ಮೇಲೆ ಇವರು ಉಗಿದು ಬಿಡ್ತಾರೆ ನನಗೆ ಅಂತಂತೇಳಿ ತಡೆ ಹಿಡಿತಾನೆ ಅವನು, ಭಾಳ ಬುದ್ಧಿವಂತ. ವೀರ ಮದಕರಿಗಳಿಗೆ ನೀವು ಹೇಳುವುದು ನಿಜ, ಒಪ್ಕೊಂತೀನಿ. ಅಚ್ಚ ಅಚ್ಚ ಅಚ್ಚ, ನಮಗೆ ಹಿತಚಿಂತಕರೆನಿಸಿಕೊಂಡ ಈ ಪಾಯ ಪಾಳೆಗಾರರು ಪಾಯಸದ ಪಾಳೆಗಾರರು. ಕೃಷ್ಣಪ್ಪ ನಾಯಕ, ಸೋಮಶೇಖರ ನಾಯಕ ಇವರ ದುರ್ಗದ ವೀರರ ತಾಕತ್ತು ನಮಗೆ ಚೆನ್ನಾಗಿ ಗೊತ್ತು. ಈ ನಿಜಗಲ್ಲು ಮುತ್ತಿಗೆಯಲ್ಲಿ ಎಲ್ಲ ಪಾಳೆಗಾರರ ಶಕ್ತಿ ಪರೀಕ್ಷೆ ಆಗಬೇಕಾಗಿದೆ. ಆಯಿತು, ನೀವು ಹೇಳಿದಿರಿ ಅವ್ರನ್ನ ಗೆದ್ದುಕೊಡ್ರಿ ಅಂತಂತಂತೇಳಿ, ಅವ್ರ ಸೋಲಿ ನಮ್ಮ ಮುಂದೆನೇ ಗೊತ್ತಾಗ್ಬಿಡ್ಬೇಕು.
ಅವರು ಒಂದು ಪರೀಕ್ಷೆ ಬಿಡ್ತಾನೆ ಅಲ್ಲಿ. ಈ ನಿಜಗದು ನಿಜಗಲ್ಲು ಮುತ್ತಿಗೆಯಲ್ಲಿ ಎಲ್ಲ ಪಾಳೆಗಾರರ ಶಕ್ತಿ ಪರೀಕ್ಷೆ ಆಗಬೇಕಾಗಿದೆ. ಮೊಯ್ದೀನ್ ಖಾನ್ ಇದರ ವೀಳ್ಯದ ತಬಕವನ್ನು ತಂಬ. ಇಷ್ಟು ಜನ ಪಾಳೆಗಾರರಲ್ಲಿ ಯಾರು ಈ ನಿಜಗಲ್ಲು ಕೋಟೆಯನ್ನು ಲಗ್ಗೆ ಹತ್ತಿ ಸ್ವಾಧೀನಪಡಿಸಿಕೊಳ್ಳುವರೋ ಅವರು ಈ ಹೈದರಾಲಿಯ ವೀಳ್ಯವನ್ನು ಸ್ವೀಕರಿಸಬೇಕು. ಸಾಧ್ಯವಾಗದಿದ್ದರೆ ಕೈಲಾಗದವರಂತೆ ತಲೆಯನ್ನು ತಗ್ಗಿಸಿ ಕುಳಿತುಕೊಳ್ಳಬೇಕು. ಇದರ ತಮ್ಮ ವೀಳ್ಯದ ತಬಕವನ್ನು ಅಂತ ಹೇಳಿ ಕೃಷ್ಣಪ್ಪ ನಾಯ್ಕ ಒಂದು ಕಡೆ ಕುಂತಂತಾರೆ, ಸೋಮಶೇಖರ್ ನಾಯ್ಕ ಒಂದು ಕುಂತ್ಕೊಂಡು, ಆಮೇಲೆ ಹಕೀಮ್ ಖಾನ್ ಒಂದು ಕಡೆ ಕುಂತ್ಕೊಂಡು, ಇನ್ನು ಅನೇಕ ನಾಯಕರುಗಳು ಒಂದು ಕಡೆ ಕುಂತ್ಕೊಂತಾರೆ. ನಡತಗತ್ತಿ ವೀಳ್ಯದ ತಬಕವನ್ನು ಇಟ್ಬಿಡ್ತಾನೆ. ಯಾರಿಗೆ ನಿಜಗಲ್ಲು ಕೋಟೆಯನ್ನು ಗೆಲ್ಲುವ ತಾಕತ್ತಿದೆಯೋ ಅವರು ಈ ಹಿಡೀರಿ ಇದನ್ನು. ಆವಾಗ ಕೃಷ್ಣಪ್ಪ ನಾಯಕ್ ಬಂದು ತಲೆ ಅಲ್ಲಾಡಿಸ್ಬಿಡ್ತಾನೆ, ಸೋಮಶೇಖರ್ ತಲೆ ಅಲ್ಲಾಡಿಸ್ಬಿಡ್ತಾನೆ, ಹಕೀಮ್ ಖಾನ್ ತಲೆ ಅಲ್ಲಾಡಿಸ್ತಾನೆ. ಇದೇನು ಮುನ್ನುಳಿದ ನಾಯಕ ನಮ್ಮ ಕೈಲಾಗಲ್ಲ ಅಂತಂತ ಹೇಳ್ಬಿಡ್ತಾರೆ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿಮ್ಮ ಮೀಸೆಗಳು, ನಿಮ್ಮ ಮುಖದ ಮೇಲೆ ಇರುವ ಮೀಸೆಗಳು ಅಥವಾ ತೆಂಗಿನ ಜುಟ್ಟುಗಳು ಅಥವಾ ಪಾಯಸ ಪಾಳೆಗಾರರು, ನಿಮಗೆ ನಾಚಿಕೆ ಹಾಕುವುದಿಲ್ಲವ? ದುರ್ಗದವರ ತಾಕತ್, ನಾಯಕರ ತಾಕತ್ತು ಏನು ಅಂತ ನನಗೆ ಗೊತ್ತಿದೆ. ಅವರನ್ನು ನನ್ನ ಮುಂದೆ ನೀವು ಹೇಳ್ತೀರ, ನಿಮಗೆ ತಾಕತ್ತಿದ್ರೆ ಇಡೀ ವಿಳಿದ ತಬಕವನ್ನು ಅಂತಂತೇಳಿ ಹೇಳಿಬಿಡ್ತಾರೆ. ಎಲ್ಲರೂ ತಲೆ ತಗ್ಗಿಸ್ಕೊಂಡ್ಬಿಡ್ತಾರೆ, ಹಿಡಿಯೋಕ್ಕಾಗಲ್ಲ. ಆವಾಗ ಮದಕರಿ ಹೇಳ್ತಾನೆ, ತಡವೇಕೆ ಸಹೋದರ, ತಡವೇಕೆ? ಧೈರ್ಯ ಶಕ್ತಿಗಳ ಪರೀಕ್ಷೆ ಎಂದು ಮುಂದಿರುವ ವೀಳ್ಯವನ್ನು ಹಿಡಿಯಲು ತಡವೇಕೆ? ದುರ್ಗದ ಪಾಳೆಗಾರರ ರಕ್ತವು ಹೇಡಿ ರಕ್ತವಲ್ಲ ಎಂಬುದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದು ತಡವೇಕೆ ಮಾಡುವೆ? ಪಕ್ಕದಲ್ಲಿ ರಾಜಪ್ರತಿನಿಧಿಗಳಿರುವಾಗ, ಬೇರೆ ನಾಯಕರಿಗಿರುವಾಗ ಮತ್ತೇಕೆ ಯೋಚನೆ? ವೀಳ್ಯವನ್ನು ತೆಗೆದುಕೊಂಡು ದೊರೆಗಳ ಪರವಾಗಿ ಅಭಯವನ್ನು ನವಾಬರಿಗೆ ಕೊಡು, ನಾವು ನಿಜಗಲ್ಲು ಕೋಟೆಯನ್ನು ಗೆದ್ದು ಕೊಡುತ್ತೇವೆ ಎಂದು. ಆಮೇಲೆ ಪರಶುರಾಮಪ್ಪ ನಾಯಕ ಹೇಳ್ತಾನೆ, ಹುಜೂರ್, ಚಿತ್ರದುರ್ಗದ ವೀರ ಮದಕರಿಗಳ ಅಪ್ಪಣೆಯಂತೆ ನಾ ಇಂದು ನನ್ನ ಕರ್ತವ್ಯವನ್ನು ಪಾಲಿಸುವೆ. ಮೈಸೂರಿನ ನವಾಬ್ ಹೈದರಾಲಿ ಖಾನ್ ನಿಜಗಲ್ಲು ಕೋಟೆಯ ಮುತ್ತಿಗೆಯಲ್ಲಿ ತಾವು ವಿಫಲರಾಗಿ, ಅಲ್ಲಿ ಅವನ ಪಾಯಿಂಟ್ಸ್ ಹಾಕ್ತಾನಲ್ಲಿ, ಕೋಟೆಯನ್ನು ಗೆದ್ದು ಕೊಡೋಕೆ ಆಗಲಿಲ್ಲದಕ್ಕೆ ನಮ್ಮ ದೀನನಾಗಿ ನಮ್ಮ ಕೈ ಹಿಡಿದ್ದಾನೆ ಅಂತಂತೇಳಿ ಚುಚ್ಚುತ್ತಾನೆ ಪರಶುರಾಮಪ್ಪ ನಾಯಕ. ಮುತ್ತಿಗೆಯಲ್ಲಿ ತಾವು ವಿಫಲರಾಗಿ ಪಾಳೆಗಾರರ ಪರಾಕ್ರಮದ ಅಳತೆಯ ಸ್ಪರ್ಧೆಯಲ್ಲಿ ದುರ್ಗದ ದೊರೆಗಳು ಪಣದ ಪದಾಂಬೂಲವನ್ನು ಹಿಡಿಯುವರು. ಪಾಳೆಗಾರರ ತಂಡಕ್ಕೆ ಅಪಮಾನ ತರುವ ನವಾಬರ ನುಡಿಗಳು ಕಿಡಿಗಳಂತೆ ಹಾರಿ ವೀರ ಮದಕರಿ ಕಿವಿಗಳಲ್ಲಿ ಹೃದಯ ಭಂಡಾರವನ್ನು ಕಾಯಿಸಿ ಕುದಿದ ರಕ್ತದ ಪ್ರೇರಣೆಯಿಂದ ಈ ಪರೀಕ್ಷಾ ವಿಡಿಯವನ್ನು ಹಿಡಿಯುವನು.
ಆಮೇಲೆ ಚಿಕ್ಕ ಮದಕರಿ ಹೇಳ್ತಾನೆ, ವೀರ ಮದಕರಿಗಳ ವಿಜಯ ವಿಕ್ರಮವನ್ನು ವಿಜೃಂಭಿಸುವಂತೆ ಮಾಡುವ ವೇಳೆಯ ಸಹೋದರ, ಎಷ್ಟು ಹೊತ್ತಿಗೆ ಲಗ್ಗೆ ಹತ್ತಬೇಕು? ಬರಿಗಾಲಿನಲ್ಲಿಯೋ ಅಥವಾ ಮೆಟ್ಟುಗಾಲಿನಲ್ಲಿಯೋ ಎಂಬುದಕ್ಕೆ ಉತ್ತರ ರೂಪವಾದ ನಿರೂಪ ಸೇರಿಸಿಕೊಡುವಂತೆ ನಿವೇದಿಸು. ಇದರಿಂದ ನವಾಬ್ ಮಹಾಶಯ ತಿಳಿಯಲಿ, ಚಿತ್ರದುರ್ಗದ ದೊರೆಗಳು ಪವಿತ್ರ ಮೈತ್ರಿಯ ನಂದ ದೀಪದ ಬೆಳಕು ಅಖಂಡ ಕರ್ನಾಟಕದಲ್ಲಿ ದುಮಗುಟ್ಟಲಿ ಈ ದುರ್ಗದ ದೊರೆಗಳ ಸ್ವಾಮಿ ನಿಷ್ಠೆಯು. ಪರಶುರಾಮಪ್ಪ ನಾಯಕ, ಹೇಳು ನಿಮ್ಮ ನವಾಬರಿಗೆ, ಆ ಕೋಟೆಯನ್ನು ಬರಿಗಾಲಿನಿಂದಲೇ ಹತ್ತಬೇಕು ಅಥವಾ ಮೆಟ್ಟುಗಾಲಿನಿಂದಲೇ ಹತ್ತಬೇಕು? ಈ ವೀರ ಮದಕರಿ, ಚಿತ್ರದುರ್ಗದ ವೀರ ಮದಕರಿಗಳ ಕಲಿ, ಧೈರ್ಯ, ಸಾಹಸ ತಮಗೂ ಸ್ವಲ್ಪ ತಿಳಿಯಲಿ, ಕೇಳು ಅವರಿಗೆ ಅಂತಂತೇಳಿ ಚಿಕ್ಕ ಮದಕರಿ, ಹುಜೂರ್, ತಾವು ದುರ್ಗವನ್ನು ಸ್ವಾಧೀನಪಡ ಮಾಡಬೇಕೆನ್ನೋ ಅಪ್ಪಣೆಯಿಂದ ಮಾತ್ರ ಕೊಡಲಾಯಿತು. ಎಷ್ಟು ಹೊತ್ತಿಗೆ ಬರಿಗಾಲಿನಲ್ಲಿ, ಎಷ್ಟು ಹೊತ್ತಿಗೆ ಮುತ್ತಿಗೆ ಹಾಕಬೇಕು? ಬರಿಗಾಲಿನಲ್ಲಿ ಹತ್ತಬೇಕು ಅಥವಾ ಮೆಟ್ಟುಗಾಲಿನಲ್ಲಿ ಹತ್ತಬೇಕು? ತಾವು ದಯವಿಟ್ಟು ಹರಕೆಯಾಗಲಿ ನಮ್ಮ ಮುಂದೆ. ಅರೆ ರೇ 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 ಹೈದರಾಲಿ ಹೇಳ್ತಾನೆ, ಅರೆ ರೇ ರೇ ರೇ, ಕೈಸಾ ತಾಕತ್ ಕಿ ಬಾತ್ ಹೈ ಕ್ಯಾ ಐಸಾ, ಹಾ ಕೈಸಾ ತಾಕತ್ ಕಿ ಬಾತ್ ಹೈ, ಕೈಸಾ ಹುಕುಂ ಕಿ ಬಾರೆ ಕಾ ಬಾತ್ ಹೈ. ಹೇ ಹೇ ಕೃಷ್ಣಪ್ಪ ನಾಯಕ, ಹೇ ಸೋಮಶೇಖರ, ಕೇಳಿದರ ನಮ್ಮ ದುರ್ಗದ ಕಲಿಗಳ ವೀರ ನುಡಿಗಳನ್ನು? ಕ್ಯಾ ಬಾತ್ ಹೇ, ಖುಷಿಯಾಗ್ಬಿಡ್ತಾನೆ ಹೈದರಾಲಿ. ಹಾಂ, ಚಿತ್ರದುರ್ಗ ಕಾ ರಾಜ ಕೈಸ ಬಲ್ವಾನ್ ಹೈ, ಯಾ ಖುದಾ ಮುಜೆ ಕೈಸ್ ದೋಸ್ತ್ ದಿಯಾ <laughs> ದೋಸ್ತ್ ದಿಯಾ. ಇನ್ ಬಿಕರೋಂ ಕಿ ಬಾತ್ ಸುನ್ಕರ್ ಇನ್ ತಕ್ಲೀಫ್ ಮೇ ಮುಶ್ಕಿಲ್ ಹುಯೆ. ಕೃಷ್ಣಪ್ಪ ನಾಯಕರ ಕಡೆ ನೋಡ್ತಾನೆ. ನೋಡಿದರ ಕೃಷ್ಣಪ್ಪ ನಾಯಕರೇ, ಚಿತ್ರದುರ್ಗದ ದೊರೆಗಳ ಮಾತು ಕೇಳಿದಿರಾ? ಈಗ ಅವ್ರಿಗೇನು ನೀವು ಹೇಳಬೇಕು ಹೇಳು ನೀವು. ಕೃಷ್ಣಪ್ಪ ನಾಯಕ ಹೇಳ್ತಾರೆ, ಡರ್ಪು ಕೃಷ್ಣಪ್ಪ ನಾಯಕ, ಹುಜೂರ್, ಕೆಲಸ ಮಾತ ಮಾಡುವುದು ಮಾತನಾಡಿದಷ್ಟು ಸುಲಭವಲ್ಲ. ನಿಜಗಲ್ಲು ಕೋಟೆ ಸಾಮಾನ್ಯವಾದುದಲ್ಲ. ನಾಳೆ ಮಧ್ಯಾಹ್ನದ ಒಳಗಾಗಿ ಕೋಟೆಯ ಸ್ವಾಧೀನಪಡಿಸಿಕೊಳ್ಳಲು ಹೇಳಿ. ಬರೀ ಮೆಟ್ಟು ಆ ಬರಿಗಾಲಿನಿಂದಲೇ ಕೀಡಿ ನನ್ನ ಮಗ, ಬರೀ ಬರಿಕಾಲಿನಿಂದಲೇ ಲಗ್ಗೆ ಹತ್ತಲು ಹೇಳಿ ಅಂತಂತ ಹೇಳ್ತಾರೆ.
ಹೈದರಾಲಿ ಹೈದರಾಲಿ ಪ್ರಧಾನರೇ, ಚಿತ್ರದುರ್ಗದ ಮಹಾರಾಜರ ಪರಾಕ್ರಮವು ಎಲ್ಲ ಪಾಳೆಗಾರರ ಕಣ್ಣಲ್ಲಿ ಯಾವಾಗಲೂ ಕುಕ್ಕುತ್ತಿರಬೇಕು. ನಾಳೆ ಮಧ್ಯಾಹ್ನದ ವೇಳೆಗೆ ಕೋಟೆ ವಶಪಡಿಸಿಕೊಳ್ಬೇಕು. ಮೆಟ್ಟುಗಾಲಿನಿಂದ ಲಗ್ಗೆ ಹತ್ತಬೇಕು. ಆಗಲಿ ನವಾಬರೇ, ತಮ್ಮ ಕೋರಿಕೆಯಂತೆ ಆಗಲಿ. ನಿಮಗಾಗಿ ಅಲ್ಲದಿದ್ದರೂ ನಿಮಗಾಗಿ ಅಲ್ಲದಿದ್ದರೂ ಇತರ ಪಾಳೆಗಾರರ ಸಲುವಾಗಿಯಾದರೂ ಮೆಟ್ಟುಗಾಲಿನಲ್ಲಿ ಲಗ್ಗೆ ಹತ್ತಿ ನಾಳೆ ಮಧ್ಯಾಹ್ನದ ಒಳಗಾಗಿ ನಿಜಗಲ್ಲು ದುರ್ಗವನ್ನು ಸ್ವಾಧೀಸ ಸ್ವಾಧೀನಪಡಿಸಿಕೊಳ್ಳುತ್ತೇವೆ. ಅಗ್ರಜರೇ, ಇನ್ನು ಆಲಸ್ಯ ಬೇಕೆ? ದುರ್ಗದ ವಿಜಯಕ್ಕೆ ಕಾರಣೀಭೂತರಾದ ದಯ ಭೈರವಿಯ ಸಹಾಯದಿಂದ ಲಗ್ಗೆ ಹತ್ತೋಣ. ಆವಾಗ ದೊಡ್ಡ ಮದಕರಿ ಹೇಳ್ತಾನೆ, ಭಾಳ ಸಂತೋಷ ವೀರ ಮದಕರಿ, ಭಾಳ ಸಂತೋಷ. ನಿಜಗಲ್ಲು ದುರ್ಗವನ್ನು ಬಾಳೆಯ ವನದಲ್ಲಿ ಅಖಂಡ ಪೂರ್ತಿಯಾಗಿ ಆಪೋಷಿಸಿ ಆನಂದದಿಂದ ಕುಣಿದಾಡುವ ವೀರ ಮದಕರಿಗಳ ಬಹಳ ಆನಂದ, ಬಹಳ ಆನಂದ. ದೇವಿ ಏಕನಾಥೇಶ್ವರಿಯಿಂದ ಕಣಿಸ ಕರುಣಿ ಕರುಣಿಸಲ್ಪಟ್ಟ ನಮ್ಮ ಖಡ್ಗಗಳಿಗೆ ಆ ದೈವಿ ಶಕ್ತಿಯನ್ನು ಆವಾಹಿಸೋಣ. ಈಗಾಗಲೇ ಸಂಜೆಯ ಹೊತ್ತು ಆಗುತ್ತಾ ಬಂದಿದೆ. ಇಂದು ರಾತ್ರಿ ಇಡೀ ರಾತ್ರಿಯೆಲ್ಲ ನಿಜಗಲ್ಲು ದುರ್ಗದಲ್ಲಿ ಮಾರಣ ಹೋಮ ಆಗಬೇಕು, ಮಾರಣ ಹೋಮ ಆಗಬೇಕು. ಶತ್ರುಗಳ ರುಂಡಗಳ ರಾಶಿ ರಾಶಿಯಾಗಿ ಬೀಳಬೇಕು. ಸಹೋದರ, ನೀವು ನಮ್ಮ ಸೈನ್ಯವನ್ನು ನಡೆಸಿಕೊಂಡು ನಮ್ಮ ಹಿಂದೆಯೇ ಮಾಲೇಣಿಗಳ ಮೂಲಕ ಕೋಟೆಯನ್ನು ಹತ್ತಿರ ಹತ್ತಿ ಬರಬೇಕು. ಯಾವ ಸೈನಿಕರಾದರೂ ಬರಿಗಾಲಿನಲ್ಲಿ ಹತ್ತಿದರೆ ಅವನ ಕಾಲುಗಳನ್ನು ಅಲ್ಲಿಯೇ ಕತ್ತರಿಸಿ ಬಿಡಿ. ಹೇಳಿ ಸೈನ್ಯ ತಗೊಂಡು ನಿಜಗಲ್ ದುರ್ಗಕ್ಕೆ.